ನಮಸ್ಕಾರ. ಕೃತಕ ಬುದ್ಧಿಮತ್ತೆ ಕಟ್ಟಿದ ಜಾಣ್ಮೆ, ನಾವು ಭಯಪಡಬೇಕೆ? ನೀವು ಹಾಲಿವುಡ್ ಸಿನಿಮಾ, ಅದರಲ್ಲೇನು ವೈಜ್ಞಾನಿಕ ಕಟ್ಟುಕತೆಗಳ ಆಧಾರದ ಮೇಲೆ ತೆಗೆದ ಸಿನಿಮಾಗಳ ಪ್ರಿಯರಾಗಿದ್ದರೆ ಕಳೆದ ಶತಮಾನದ ಎಪ್ಪತ್ತರಿಂದ ತೊಂಬತ್ತರ ದಶಕಗಳಲ್ಲಿ ತೆಗೆದ ಡೆಮನ್ ಸೀಡು, ರೋ ರೋಬೋಕಾಪ್ ಸೇರಿದಂಗೆ ಟರ್ಮಿನೇಟರ್, the matrix ಸಿನಿಮಾಗಳನ್ನು ನೋಡಿರ್ತೀರಿ. ಈ ಸಿನಿಮಾಗಳಲ್ಲಿ ಕೃತಕ ಬುದ್ಧಿಮತ್ತೆ ಅಂದರೆ ಕಟ್ಟಿದ ಜಾಣ್ಮೆಯ ಯಂತ್ರ ಮಾನವರು, ರೋಬೋಗಳು ಕಾಣಿಸ್ಕೊಳ್ತವೆ. ಈ ಸಿನಿಮಾಗಳಲ್ಲಿ ಮಾನವರನ್ನು ಮೀರಿಸಿದ, ತಮ್ಮನ್ನು ಸೃಷ್ಟಿಸಿದ, ಸೃಷ್ಟಿ ಮಾಡಿದ ಮಾನವರನ್ನು ಎದುರಿಸುವ ಮತ್ತು ಅವರನ್ನು ಇಲ್ಲವಾಗಿಸುವ ಮಹಾನ್ ದುಷ್ಟ ಸಂತಾನದಂತೆ ರೋಬೋಗಳನ್ನು, ಅದಕ್ಕೆ ಕಾರಣವಾದ ಕೃತಕ ಬುದ್ಧಿಮತ್ತೆಯನ್ನು ತೋರಿಸಲಾಗುತ್ತೆ. ಇದು ಸಿನಿಮಾಗಳ ಮಾತಾಯಿತು. ಆದರೆ ಪ್ರಸಿದ್ಧ ಭೌತ ವಿಜ್ಞಾನಿ ಸ್ಟೀವನ್ ಹಾಕಿಂಗ್ ಸೇರಿದಂತೆ ಇನ್ನೂ ಕೆಲವರು ಇನ್ನೂ ಕೆಲವು ಖ್ಯಾತ ವಿಜ್ಞಾನಿಗಳು ಇತ್ತೀಚೆಗೆ ಈ ಶತಮಾನದಲ್ಲಿನೇ ಕೃತಕ ಬುದ್ಧಿಮತ್ತೆ ಮತ್ತು ಎ ಅಂದರೆ ಕೃತಕ ಬುದ್ಧಿಮತ್ತೆ ಎ ಮಾನವರಿಗೆ ವಿರುದ್ಧವಾಗಿ ಬೆಳವಣಿಗೆ ಹೊಂದುವ ಸಾಧ್ಯತೆಯ ಬಗ್ಗೆ ಎಚ್ಚರವನ್ನು ಕೂಡ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಕೃತಕ ಬುದ್ಧಿಮತ್ತೆ ಅಂದ ತಕ್ಷಣ ನಮಗೆ ಒಂದು ಬಗೆಯಲ್ಲಿ ನಡುಕ ಉಂಟಾಗುತ್ತೆ. ಆದ್ದರಿಂದ ನಾವೀಗ ನಿಜವಾಗಿಯೂ ಕೃತಕ ಬುದ್ಧಿಮತ್ತೆ ಎ ಐ ಅಂದ್ರೇನು, ಅದು ನಮಗೆ ಎಷ್ಟು ಅಪಾಯಕಾರಿ ಅನ್ನೋದನ್ನು ವಸ್ತುನಿಷ್ಠವಾಗಿ ನೋಡೋಣ. ಹೆದರಿಸುವ ಹಾಲಿವುಡ್ ಸಿನಿಮಾಗಳನ್ನ ತೆಗೆದಾಗ ಕೃತಕ ಬುದ್ಧಿಮತ್ತೆಯನ್ನು ಸೃಷ್ಟಿಸುವ ಕುರಿತಾಗಿ ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳು ತಮ್ಮ ಚಿಂತನೆಗಳನ್ನ ಹೊರಹಾಕ್ತಾ ಇದ್ರು. ಆದರೆ ಈಗ ಆ ಸ್ಥಿತಿ ಸಂಪೂರ್ಣ ಬದಲಾಗೈತೆ. ಎ ಈಗ ನಮ್ಮ ದೈನಂದಿನ ಜೀವನದ ಭಾಗ ಆಗೋಗಿದೆ. ಎ ಕ್ಯಾಮ್ರಾಗಳು, Alexa, Siri, Chat G P T, Google Gemini ಸೇರಿದಂತೆ ಹಲವು ಸಾಧನ ಉಪಕರಣಗಳ ಮೂಲಕ ಅದು ನಮ್ಮ ದೈನಂದಿನ ಜೀವನವನ್ನು ಒಕ್ಕೊಂಡಿದೆ. ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮುಂತಾದ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ನಿಮ್ಮ ಫೀಡ್ನಲ್ಲಿ ನೀವು ಏನು ಕಾಣ್ತಾ ಇದ್ದೀರಿ ಅನ್ನೋದನ್ನ ಎ ಅಂದರೆ ಕೃತಕ ಬುದ್ಧಿಮತ್ತೆ ಕಟ್ಟಿದ ಜಾಣ್ಮೆ ನಿರ್ಧರಿಸಿರುತ್ತೆ. ಕೆಲ ದೇಶಗಳಲ್ಲಿ ಬ್ಯಾಂಕ್ಗಳ ಸಾಲ ಮಂಜೂರಾತಿಗೆ ಎ ಅಂದರೆ ಕೃತಕ ಬುದ್ಧಿಮತ್ತೆ ಬಳಕೆ ಮಾಡಲಾಗ್ತಾ ಇದೆ. ಇನ್ಶೂರೆನ್ಸ್ ಕಂಪನಿಗಳು ಪ್ರೀಮಿಯಂ ಲೆಕ್ಕ ಮಾಡೋದಕ್ಕೆ, ಶೇರ್ ಮಾರುಕಟ್ಟೆ ವ್ಯಾಪಾರದಲ್ಲಿ ಕೂಡ ಎ ಎ ಪ್ರಮುಖವಾದ ಪಾತ್ರ ವಹಿಸ್ತಾ ಇದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಕೃತಕ ಬುದ್ಧಿಮತ್ತೆ ಕಟ್ಟಿದ ಜಾಣ್ಮೆ ಎ ಎ ಈಗ ರೋಗಗಳನ್ನು ಗುರುತಿಸೋಕ್ಕೆ ಬಳಸಲಾಗ್ತಾ ಇದೆ. ಅದು ಎಷ್ಟೋ ಸಲ ವೈದ್ಯರಿಗಿಂತಲೂ ಪರಿಣಿತರಂತೆ ಕೆಲಸ ಮಾಡಿದ್ದು ಕೂಡ ಕಂಡು ಬಂದಿದೆ. ಒಟ್ಟಾರೆಯಾಗಿ ಗಂಭೀರ ನಿರ್ಧಾರಗಳು ತೆಗೊಳ್ತಾ ಇರುವ ತೆಗೆದುಕೊಳ್ಳೋದಕ್ಕೆ ಬೇಕಾಗಿರುವ ಎಲ್ಲ ಕ್ಷೇತ್ರಗಳಲ್ಲಿ ಎ ಐನ ಬಳಸಲಾಗ್ತಾ ಇದೆ. ನೀವು ಯಾವುವೂ ಕೂಡ ನಾವು ಆ ಸಿನಿಮಾಗಳಲ್ಲಿ ಕಂಡ, ಹಾಲಿವುಡ್ ಸಿನಿಮಾಗಳಲ್ಲಿ ಕಂಡ ಕ್ರೂರ ಶತ್ರುವಿನಂತೆ ವರ್ತನೆ ಮಾಡ್ತಾ ಇಲ್ಲ. ಆದ್ದರಿಂದ ಸಿನಿಮಾಗಳ ಎ ಐ ಮತ್ತು ಇಂದಿನ ಎ ನಡುವಿನ ವ್ಯತ್ಯಾಸ ಏನು, ಕೃತಕ ಬುದ್ಧಿಮತ್ತೆ ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡ್ತೈತೆ, ಅದರಲ್ಲಿ ಎಷ್ಟು ವಿಧಗಳಿದ್ದಾವೆ, ಮತ್ತೆ ಅದು ಒಬ್ಬ ಶತ್ರುವಿನಂತೆ ವರ್ತಿಸಬಹುದು ಎನ್ನುವ ಪ್ರಶ್ನೆಗಳು ನಮ್ಮ ಮುಂದೆ ನಿಲ್ತವೆ.
ನಮ್ಮಲ್ಲಿ ಹಲವರು ಈಗಾಗಲೇ ಎ I ಆಧಾರಿತವಾದಂಥ ವೈಯಕ್ತಿಕ ಸಹಾಯಕರನ್ನ ಅಂದರೆ ಪರ್ಸಿಸ್ಟ್ ಪರ್ಸನಲ್ ಅಸಿಸ್ಟೆಂಟ್ ಅಂತ ಬಳಸ್ಕೊಳ್ತಾ ಇರ್ಬೋದು. ಅವರಿಗೆ ಇದರ ಅನುಭವವನ್ನು ಕೂಡ ಆಗಿರುತ್ತೆ. ಅಲೆಕ್ಸಾ, ಸಿರಿ, ಗೂಗಲ್ ಅಸಿಸ್ಟೆಂಟ್ ಮುಂತಾದವುಗಳನ್ನು ನಾವೀಗಾಗಲೇ ಬಳಸ್ತಾ ಇದ್ದೇವೆ. ಆದರೆ ಚಾಟ್ ಜಿ ಪಿ ಟಿ ಮತ್ತು ಗೂಗಲ್ ಜೆಮಿನಿ ಬಂದ ನಂತರ ಜನರಿಗೆ ಎ I ಎಷ್ಟು ಮುಂದೆ ಸಾಗಿದೆ ಅನ್ನೋದು ಮನದಟ್ಟಾಗ್ತಾ ಇದೆ. ಚಾಟ್ ಜಿ ಪಿ ಟಿ ನಮ್ಮ ಮಾತನ್ನ ಸಹಜ ಭಾಷೆಯಲ್ಲಿ ಅರ್ಥ ಮಾಡಿಕೊಂಡು ಮಾನವರಂತೆಯೇ ಪ್ರತಿಕ್ರಿಯೆಯನ್ನು ನೀಡುತ್ತೆ. ಆದ್ರಿಂದ ಕೆಲವೊಮ್ಮೆ ಚಾಟ್ ಜಿ ಪಿ ಟಿ ಚಿಂತಿಸಿ ಉತ್ತರ ಕೊಡ್ತಾ ಇರುವ ಒಬ್ಬ ವ್ಯಕ್ತಿ ಥರನೇ ನಮಗೆ ಭಾಸ ಆಗುತ್ತೆ. ಆದರೆ ಚಾಟ್ ಜಿ ಪಿ ಟಿ ಕೇವಲ ಮನುಷ್ಯರ ಸಂಭಾಷಣೆಯನ್ನ, ಮಾತುಕತೆಯನ್ನ ಅನುಕರಿಸೋದಕ್ಕೆ ವಿನ್ಯಾಸ ಮಾಡಿದಂಥ ಕ್ರಮವಿಧಿ, ಅಂದರೆ ಸಾಫ್ಟ್ವೇರ್ ಪ್ರೋಗ್ರಾಮ್. ಇದು ನಿಜವಾಗಿಯೂ ಮಾನವರಂತೆ ಅದು ಏನನ್ನು ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ. ಕೃತಕ ಬುದ್ಧಿಮತ್ತೆ ಹೇಗೆ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಮೊದಲಿಗೆ ಬುದ್ಧಿಮತ್ತೆ ಅಂದರೆ ಏನು ಅಂತ ತಿಳ್ಕೋಬೇಕು. ಹೊಸದನ್ನ ಕಲಿಯೋದು, ತಾರ್ಕಿಕ ನಿರ್ಧಾರಗಳನ್ನ ಮಾಡೋದು, ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯವನ್ನ ನಾವು ಒಟ್ಟಾರೆಯಾಗಿ ಬುದ್ಧಿಮತ್ತೆ ಅಂತ ಕರಿಬಹುದು. ಯಂತ್ರಗಳು ಈ ಸಾಮರ್ಥ್ಯವನ್ನು ಹೊಂದಾಗ ಹೊಂದಿದ್ರೆ ಅದನ್ನ ಕೃತಕ ಬುದ್ಧಿಮತ್ತೆ ಅಂತ ನಾವು ಕರಿತೀವಿ. ಉದಾಹರಣೆಗೆ ನಾವು ಎನ್ ಒಂದು ಯಂತ್ರಕ್ಕೆ ಪಕ್ಷಿಗಳನ್ನ ಗುರುತಿಸೋದಕ್ಕೆ ಪ್ರೋಗ್ರಾಮ್ಗಳನ್ನ ಅಂದರೆ ಕ್ರಮವಿಧಿಗಳನ್ನ ಮಾಡೋಣ. ಹತ್ತು ವಿಧದ ಪಕ್ಷಿಗಳ ಚಿತ್ರಗಳನ್ನು ತೋರಿಸಿ ಇವು ಎಲ್ಲ ಪಕ್ಷಿಗಳು ಅಂತ ನಾವು ಅವಕ್ಕೆ ಅದಕ್ಕೆ ಹೇಳ್ಕೊಡ್ತೇವೆ. ನಂತರ ಯಂತ್ರ ಮೊದಲ ಬಾರಿಗೆ ನೋಡಿದ ಹೊಸ ಪಕ್ಷಿ ಚಿತ್ರನ ನೋಡಿದಾಗ ಅದು ಅದನ್ನ ಪಕ್ಷಿ ಅಂತ ಗುರುತಿಸಬಲ್ಲದ ಗುರುತಿಸುವಂತಾಗಿದ್ರೆ ಅದು ಎ I ಕಲಿಕೆಯ ಒಂದು ಸರಳವಾದ ರೂಪ ಆಗಿರುತ್ತೆ. ಅದು ಇಂದಿನ ಉದಾಹರಣೆಗಳಿಂದ ಕಲಿತದ್ದನ್ನ ಹೊಸತಕ್ಕೆ ಅನ್ವಯ ಮಾಡಿ ನಮಗೆ ಮತ್ತೆ ಹೇಳುತ್ತೆ. ಇದನ್ನೇ ಮುಂದುವರಿಸಿ ಎ I ಅಂದ್ರೆ ಕೃತಕ ಬುದ್ಧಿಮತ್ತೆ ಹೆಚ್ಚು ಸಂಕೀರ್ಣ ಕಾರ್ಯಗಳನ್ನ ಕೆಲಸಗಳನ್ನ ಕೂಡ ಮಾಡಬಹುದು. ಆರಂಭದಲ್ಲಿ ಪಕ್ಷಿಗಳನ್ನ ಗುರುತಿಸೋದಕ್ಕೆ ರೆಕ್ಕೆ, ಹಾರೋದು ಮುಂತಾದ ಲಕ್ಷಣಗಳನ್ನ ಅದು ಬಳಸಿಕೊಂಡಿರುತ್ತೆ. ಪೆಂಗ್ವಿನ್ನು, ಉಷ್ಟ್ರ ಪಕ್ಷಿ ಅಂದ್ರೆ ಆಸ್ಟ್ರಿಚ್ ಪಕ್ಷಿಗಳ ಮಾಹಿತಿ ನೀಡಿದಾಗ ಅದು ಹಕ್ಕಿಗಳನ್ನ ಕುರಿತಾಗಿ ಹೊಂದಿದ್ದ ತಿಳುವಳಿಕೆಯನ್ನು ಮಾರ್ಪಡಿಸಿ ವಿಸ್ತಾರ ಮಾಡಿಕೊಳ್ತೈತೆ. ಇವು ಹಾರದೇ ಇದ್ರೂ ಕೂಡ ಪಕ್ಷಿಗಳ ವರ್ಗಕ್ಕೆ ಸೇರ್ತವೆ ಅಂತ ಅದು ಅರ್ಥಕೊಳ್ತೈತೆ. ನಾಯಿಗಳನ್ನ ತೋಳುಗಳಂತ ಗುರುತಿಸಿದ್ರೆ ನಾವು ಅದನ್ನ ತಿದ್ದಿ ನಾಯಿ ಮತ್ತು ತೋಳುಗಳನ್ನ ಬೇರ್ಪಡಿಸಿ ನೋಡೋದಕ್ಕೆ ಬೇಕಾದಂತಹ ಹೆಚ್ಚುವರಿ ಮಾಹಿತಿಯನ್ನ ಎ ಐಗೆ, ಕೃತಕ ಬುದ್ಧಿಮತ್ತೆಗೆ ಒದಗಿಸ್ತೇವೆ. ಅಂದ್ರೆ ಎ ಐಗೆ ಚಿತ್ರ ಸೇರಿದಂತೆ ಹಲವು ರೀತಿಗಳಲ್ಲಿ ಮಾಹಿತಿಯನ್ನು ಕೊಟ್ಟು ಅದರ ಅರಿವನ್ನ ನಾವು ಮಾನವರು ಹಿಗ್ಗಿಸ್ತೀವಿ. ಅದು ತಪ್ಪು ಮಾಡಿದಾಗ ಅದನ್ನು ನಾವು ಸರಿಪಡಿಸ್ತೀವಿ. ಪ್ರತಿ ಸಾರಿ ಸರಿಪಡಿಸಿದಾಗ್ಲೂ ಎ I ತನ್ನ ಒಳಗಿನ ವಿಶ್ಲೇಷಣೆ ಮತ್ತು ಅರಿವನ್ನ ಅರಿವಿನ ಮಾದರಿಯನ್ನ ಮಾರ್ಕೊಟ್ ಮಾರ್ಪಾಡು ಮಾಡ್ಕೊಳ್ತಾ ಹಿಗ್ಗುತ್ತೆ. ಆದರೆ ವಾಸ್ತವದಲ್ಲಿ ಎ I ಮಾಡುವ ಕೆಲಸಗಳು ಬಹಳ ಜಟಿಲ ಆಗಿದ್ರು ಕೂಡ ಅದು ಏನನ್ನು ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ, ನಮ್ಮಂತೆ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದು ಸಂಖ್ಯೆಗಳನ್ನ, ಜೋಡಣೆಗಳನ್ನ ಅಂದ್ರೆ ಪ್ಯಾಟರ್ನ್ಗಳನ್ನ ಪ್ರಕ್ರಿಯೆಗೊಳಿಸ್ತದೆ ಅಷ್ಟೇನೆ. ಇದಕ್ಕಾಗಿ ನಾವು ಎ ಐಗೆ ತರಬೇತಿಯನ್ನು ಕೊಡಬೇಕಾಗುತ್ತೆ. ನಾವು ಕೊಡುವ ಸಾವಿರಾರು ಚಿತ್ರಗಳು, ಸಂದೇಶಗಳು ಮತ್ತು ಪ್ರತಿಕ್ರಿಯೆಗಳ ಮೂಲಕ ಅದು ಕಲಿಯುತ್ತೆ. ತಪ್ಪು ಮಾಡಿದಾಗ ಮಾನವರು ಸರಿಪಡಿಸ್ತಾರೆ. ಒಂದು ಕೆಲಸಕ್ಕೆ ತರಬೇತುಗೊಂಡ ಎ ಐನ ಇನ್ನೊಂದು ಕೆಲಸಕ್ಕೆ ಬಳಸೋದಕ್ಕಾಗಲ್ಲ. ಅದಕ್ಕೆ ಆಗ ನಾವು ಹೊಸ ತರಬೇತಿ ಕೊಡೋ ಅಗತ್ಯ ಇರುತ್ತೆ. ಎ I ಅನ್ನೋದು ಸಮರೂಪವಾದಂಥ ಒಂದು ವ್ಯವಸ್ಥೆ ಅಲ್ಲ. ಎ ಐನಲ್ಲಿ ಹಲವಾರು ಬಗೆಗಳಿದ್ದಾವೆ. ನಾವು ಆ ಬಗೆಗಳು ಯಾವುವು ಅಂತ ಒಂದೊಂದಾಗಿ ನೋಡ್ಬೋದು. ಮೊದಲನೇದು ಸಹಜವಾದಂಥ ಭಾಷೆ ಪ್ರಕ್ರಿಯೆ, ಅಂದರೆ ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರೊಸೆಸಿಂಗು ಮಾಡ್ತಕ್ಕಂಥ ಕೃತಕ ಬುದ್ಧಿಮತ್ತೆ. ಅಲೆಕ್ಸಾ, ಸಿರಿ, ಗೂಗಲ್ ಅಸಿಸ್ಟೆಂಟ್ಗಳನ್ನ ನೀವು ನೋಡಿರ್ತೀವಿ, ಇವು ಆ ಗುಂಪಿಗೆ ಸೇರ್ತವೆ. ಇದಾದ್ಮೇಲೆ ಜನರೇಟಿವ್ ಎ I ಅಂದರೆ ಹೊಸದನ್ನ ಕಲಿತಕ್ಕಂಥ ಎ I ಅಂದರೆ ಕೃತಕ ಬುದ್ಧಿಮತ್ತೆ. ಇದು ಹೊಸ ವಿಷಯವನ್ನು ರಚನೆ ಮಾಡಬಹುದು. ಚಾಟ್ ಜಿ ಪಿ ಟಿ ಮತ್ತು ಗೂಗಲ್ ಜೆಮಿನಿ ಮತ್ತು ಅಂತಹ ಇತರ ಕ್ರಮವಿಧಿಗಳನ್ನ, ಎ I generative ಪ್ರೋಗ್ರಾಮ್ಗಳನ್ನ ನೀವು ಬಳಸಿದಾಗ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ. ಇದಾದಮೇಲೆ ಕಂಪ್ಯೂಟರ್ ವಿಷನ್ ಅಂದರೆ ಗಣಕಗಳು, ಕಂಪ್ಯೂಟರ್ ವಿಷನ್ನು ಎ I. ಈ ಕಂಪ್ಯೂಟರ್ ವಿಷನ್ ಎ I ಚಿತ್ರಗಳನ್ನ ಗುರುತಿಸೋದು, ಮುಖಗಳನ್ನ ಗುರುತಿಸೋದು, ಜೋಡಣೆಗಳನ್ನ ಗುರುತಿಸೋದು ಕೆಲಸವನ್ನ ಮಾಡ್ತತೆ. ಇದರ ನಂತರ ಕಾಣಿಸ್ತಕ್ಕಂಥದ್ದು ಡೀಪ್ ಫೇ ಫೇಕ್ ಎ I. ಇದು ಬಹಳ ಆಳವಾದ ಕುಟ್ಟಿ ಚಿತ್ರಗಳು ಕೂಡ ತಯಾರು ಮಾಡಬಹುದು. ಇದು ವಿಡಿಯೋಗಳನ್ನ ಕೂಡ ತಿದ್ದುಪಡಿ ಮಾಡಿ ಅದು ನಮಗೆ ಬೇಕಾದ ರೂಪಕ್ಕೆ ತಿರುಗಿಸುವಂಥ ಸಾಮರ್ಥ್ಯವನ್ನು ಹೊಂದಿರ್ತೈತೆ. ಇದು ಬಹಳ ಜಟಿಲವಾದಂಥ ಕಲಿಕೆಯ ವಿಧಾನ ಆಗಿರ್ತೈತೆ. ಇದಾದ ನಂತರ ನಾವು ರೋಬೋಟಿಕ್ ಎ I ಮತ್ತು speech recognition, planning A I ಮುಂತಾದ ಬಗೆ ಬಗೆಯ ಎ I ಅಂದರೆ ಕೃತಕ ಬುದ್ಧಿಮತ್ತೆಗಳನ್ನ ಕಾಣಬಹುದು. ಇದಲ್ಲದೆ ಎ I ಅಂದರೆ ಕೃತಕ ಬುದ್ಧಿಮತ್ತೆಯ ಸಾಮರ್ಥ್ಯವನ್ನು ಅನುಸರಿಸಿ ಅವನ್ನ ಮೂರು ಬಗೆಯಲ್ಲಿ ವರ್ಗೀಕರಣ ಮಾಡೋಕ್ಕೆ ಸಾಧ್ಯ. ಮೊದಲನೇ ವರ್ಗೀಕರಣದಲ್ಲಿ ದುರ್ಬಲವಾದಂತಹ ಎ I ಅಂದರೆ ಕೃತಕ ಬುದ್ಧಿಮತ್ತೆ ಕಟ್ಟಿದ ಜಾಣ್ಮೆಯ ವ್ಯವಸ್ಥೆಗಳು ನಿಮಗೆ ಕಾಣಿಸ್ಬರ್ತವೆ. ಈ ವ್ಯವಸ್ಥೆಗಳು ಅಂದರೆ ದುರ್ಬಲ ಎ ಐಗಳು ಒಂದು ನಿರ್ದಿಷ್ಟ ಕೆಲಸವನ್ನು ಮಾತ್ರ ಮಾಡ್ತವೆ. ಈಗ ನಾವು ಬಳಕೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಎ ಐಗಳು ದುರ್ಬಲವಾದಂಥ ಎ I ಅಂದರೆ ಕೃತಕ ಬುದ್ಧಿಮತ್ತೆಯ ಹಂತ. ಇದನ್ನು ಬಿಟ್ಟರೆ ನಮಗೆ ತಕ್ಕಂಥದ್ದು ಪ್ರಬಲವಾದಂಥ ಸ್ಟ್ರಾಂಗ್ ಎ I. ಇದು ಸಾಮಾನ್ಯವಾದಂಥ ಬುದ್ಧಿಮತ್ತೆಯನ್ನು ಹೊಂದಿರ್ತತೆ. ಸನಿಹ ಭವಿಷ್ಯದಲ್ಲಿ ಅಂದರೆ ಇನ್ನು ನಲವತ್ತು ಐವತ್ತು ವರ್ಷಗಳಲ್ಲಿ ಇದು ಸಾಧ್ಯವಾಗಬಹುದು. ಇದಾದ ನಂತರ ಮೂರನೇ ಹಂತ ಅನ್ನೋದು ಮಹಾ ಸೂಪರ್ ಅಂದರೆ ಸೂಪರ್ ಎ I. ಈ ಮಹಾನ್ ಎ I ಮಾನವನಿಗಿಂತ ಬಹಳ ಶಕ್ತಿಶಾಲಿಯಾಗಿರುತ್ತೆ. ಅದು ಭವಿಷ್ಯದಲ್ಲಿ ಬರ್ಬೋದು, ಆ ಭವಿಷ್ಯದಲ್ಲಿ ಸಾಧನೆ ಆಗ್ಬೋದು ಅಂತಕ್ಕಂಥದ್ದು ಒಂದು ಸದ್ಯಕ್ಕೆ ಒಂದು ಕಲ್ಪನೆ ಮತ್ತು ಊಹೆ ಆಗಿದೆ. ಇಂದಿನ ಎ ಐಗೆ ಅಂದರೆ ಕೃತಕ ಬುದ್ಧಿಮತ್ತೆ ಕಟ್ಟಿದ ಜಾಣ್ಮೆಗೆ ಪ್ರಜ್ಞೆ ಅಥವಾ ಸ್ವಯಂ ಚೇತನ ಇಲ್ಲ. ಅದು ತನಗೆ ಕಲಿಸಿದಂಥ ಪ್ಯಾಟರ್ನ್ಗಳನ್ನ, ಜೋಡೆಗಳನ್ನ ಕೂಡ ಬಳಸ್ಕೊಳ್ಳುತ್ತೆ, ಅವನ್ನ ಪ್ರಕ್ರಿಯೆಗೊಳಿಸುತ್ತೆ, ಪ್ರೊಸೆಸ್ ಮಾಡುತ್ತೆ. ನಿಜವಾದ ಭಯ ಎ ಐನಲ್ಲಿ ಇರದೆ ಅದನ್ನು ದುರುಪಯೋಗ ಮಾಡುವ ಮಾನವರಲ್ಲಿದೆ ಅಂತ ಹೇಳ್ಬೋದು. ಉದ್ಯೋಗ ಬದಲಾವಣೆ, ರಾಜಕೀಯ ಪ್ರಭಾವ ಇಂಥದನ್ನು ಎ ಐ ಮೂಲಕ ಮಾಡೋದಕ್ಕೆ ಸಾಧ್ಯ. ಆದರೆ ಆ ಎಲ್ಲ ಎ ಐನ ನಿಯಂತ್ರಿಸ್ತಕ್ಕಂಥವ್ರು ನಾವು ಮನುಷ್ಯರು ಅನ್ನೋದನ್ನ ಮರೆಯಂಗಿಲ್ಲ. ಎ I ಅಂದರೆ ಕೃತಕ ಬುದ್ಧಿಮತ್ತೆ ಒಂದು ಶಕ್ತಿಶಾಲಿಯಾದ ಉಪಕರಣ. ಅದನ್ನು ಯಾರು ಹೇಗೆ ಬಳಸ್ತಾರೆ ಅನ್ನೋದೇ ಮುಖ್ಯವಾಗಿ ಉಳ್ಕೊಳ್ಳುತ್ತೆ. ಕೊನೆಯಲ್ಲಿ ನಾವು ಒಟ್ಟಾರೆ ಸಾರಾಂಶವಾಗಿ ಹೇಗೆ ಹೇಳ್ಬೋದು, ಇಂದಿನ ಈ ಈಗ ನಾವು ಬಳಸ್ತಾ ಇರ್ತಕ್ಕಂಥ ಹಾಗೆ ಮುಂದೆ ಸದ್ಯದ ಸನಿಹದಲ್ಲಿ ಬರುವ ಎ ಐಗೆ ಯಾವುದೇ ಸ್ವಯಂ ಚೇತನವಾಗಲಿ ಪ್ರಜ್ಞೆ ಆಗಲಿ ಇಲ್ಲ. ಅದು ಬುದ್ಧಿ ಅದಕ್ಕೆ ಬುದ್ಧಿವಂತಿಕೆಯೂ ಇಲ್ಲ. ಅದಕ್ಕೆ ಒಂದು ಬಗೆಯ ಬುದ್ಧಿವಂತಿಕೆ ಮಾತ್ರ ಇದೆ. ಅದಕ್ಕೆ ಭಾವನೆ, ಆಸೆಗಳು, ಆಕಾಂಕ್ಷೆಗಳು ಇಲ್ಲ. ಎ ಐ ತಪ್ಪು ಮಾಡಿದರೆ ಅದನ್ನು ಮಾನವರು ನಿಗಾ ವಹಿಸಿ ತಿದ್ದುಪಡಿ ಮಾಡಿ ಅದನ್ನು ಸರಿಯಾದ ದಾರಿಗೆ ತರಬೇಕು, ಅದನ್ನು ತರಬೇತುಗೊಳಿಸಬೇಕು. ಎ ಪೈಗೆ ಎ ಬ ಎಗೆ ಭಯ ಪಡೋದಕ್ಕಿಂತಲೂ ನಾವು ಎ ಐನ ಬಳಸ್ತಕ್ಕಂಥ ಮನುಷ್ಯರ ಕುರಿತಾಗಿ ಹೆಚ್ಚಿನ ಎಚ್ಚರವನ್ನು ವಹಿಸಬೇಕಾಗುತ್ತೆ.
ಎ ಐನಿಂದ ಉದ್ಯೋಗ ಮತ್ತು ಯಾವುದೇ ಸಾಮಾಜಿಕ ಪರಿಣಾಮಗಳು ಉಂಟಾಗೋದಿಲ್ಲವೆ ಅಂದರೆ ಖಂಡಿತ ಉಂಟಾಗ್ತವೆ. ಎ ಐ ನೇರವಾಗಿ ಯಾವುದೇ ಉದ್ಯೋಗವನ್ನು ಕಡಿತಗೊಳಿಸೋದಿಲ್ಲ, ತೆಗೆದುಕೊಳ್ಳೋದಿಲ್ಲ. ಯಾರು ಎ ಐನ ಚೆನ್ನಾಗಿ ಬಳಸೋದಕ್ಕೆ ಕಲ್ತ್ಕೊಳ್ತಾರೋ ಅವರಿಗೆ ಹೆಚ್ಚು ಉದ್ಯೋಗ ಅವಕಾಶಗಳು ದೊರಕ್ತವೆ. ಅವರು ಎ ಐಯನ್ನು ಬಳಸಿ ಬಗೆ ಬಗೆಯ ಕಾರ್ಯಗಳನ್ನ ಕ್ಷಮಬದ್ಧ ಕ್ಷಮತೆಯಿಂದ ಮಾಡ್ತಾರೆ. ಮಾನವರು ಹೊಸ ಯಾವುದೇ ತಂತ್ರಜ್ಞಾನವನ್ನು ಕಂಡುಹಿಡಿದಾಗ ಆರಂಭದಲ್ಲಿ ಅದು ಆತನ ಕೆಲಸಗಳನ್ನ ಕದಿಯುತ್ತೆ ಅಂತ ಹೇಳಲಾಗುತ್ತೆ. ಆದರೆ ಹೊಸ ತಂತ್ರಜ್ಞಾನವೇ ಹಲವು ಬಗೆಯ ನೂರಾರು ಬಗೆಯ ಉದ್ಯೋಗಗಳು ಕೂಡ ಸೃಷ್ಟಿಸಿದ್ದನ್ನು ನಾವು ಈ ಕಂಪ್ಯೂಟರ್ ವಿಚಾರದಲ್ಲಿ ಆಲೇ ಕಂಡಿದ್ದೀವಿ. ಎ ಐ ಅನ್ನೋದು ಮಾನವ ತಯಾರಿಸಿರುವ ಒಂದು ಸಲಕರಣೆ, ಅಸ್ತ್ರ ಮತ್ತು ಸಾಧನ ಅಂತ ಹೇಳ್ಬೋದು. ಅದನ್ನು ಸರಿಯಾಗಿ ಬಳಸಿದರೆ ಅದು ಸಹಾಯಕವಾಗುತ್ತೆ. ತಪ್ಪಾಗಿ ಬಳಸಿದರೆ ಎಲ್ಲ ಮಾನವ ಕೃತಕ ನಿರ್ಮಿತಿಗಳಂತೆ ಅದು ಅಪಾಯವನ್ನು ಕೂಡ ತಂದೊಡ್ಡುತ್ತೆ. ಈಗಿನ ಎ ಐ ಕ್ರೂರ ಶತ್ರು ಅಲ್ಲ, ಅದನ್ನು ಕ್ರೂರವಾಗಿ ಮನುಷ್ಯರು ಮಾತ್ರ ಬಳಸ್ಬೋದು ಅಂತ ಹೇಳ್ಬೋದು ನಾವು. ಮುಂದಿನ ವಿಡಿಯೋದಲ್ಲಿ ಎ ಐ ಮತ್ತು ಆಧುನಿಕ ತಂತ್ರಜ್ಞಾನವನ್ನು ಕುರಿತಾಗಿ ಇನ್ನೂ ಹೆಚ್ಚಿನ ಸಂಗತಿಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.